ನನ್ನ ವೀಡಿಯೋ ನೋಡೋರ್ಗೆ ಗೊತ್ತಾಗ್ಬೋದು. ಸೊ ನಾಳೆ ಏನಾದರೂ ವೀಡಿಯೋ ಹಾಕಿಲ್ಲ ಅಂದರೆ ಅಯ್ಯೋ ಏನಾಯ್ತಪ್ಪ ಅಂತ ವೀಡಿಯೋದಲ್ಲಿ ಮಾತ್ರ ನೋಡ್ತಾ ಇರ್ತೀರ. ಬಟ್ ರಿಯಲಾಗಿ ಗೊತ್ತಿರೋರಿಗೆ ಏನಾಯಿತು ಏನು ಕತೆನೋ ಅಂತ ಒಂಚೂರು ಭಯ ಆಗ್ತಾ ಇರುತ್ತೆ. ಬಟ್ ನಾಳೆ ವೀಡಿಯೋ ಬಂದರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ನಾನು ಬದುಕಿದ್ದೀನಿ ಅಂತ ಅಷ್ಟೇ. ಹೆಣ್ಮಕ್ಳು ಹುಟ್ತಾ ಬೆಳೀತಾ ಎಷ್ಟು ಕಷ್ಟದಲ್ಲಿ ಬೆಳೀತಾರೆ, ಮದುವೆ ಆದಮೇಲೂ ಅದೇ ಥರ ಕಷ್ಟ ಬಂದಿರುತ್ತೆ ಅವ್ರಿಗೆ. ಬಟ್ ಕೆಲವರು ತೋರ್ಸ್ಕೊತಾರೆ, ಕೆಲವರು ತೋರ್ಸ್ಕೊಳಕ್ಕಾಗಲ್ಲ. ಕೆಲವ್ರಿಗೆ ಏನು ಅಂದರೆ ಯಾರೂ ದಿಕ್ಕಿಲ್ಲದೆ ಇರುವಾಗ ತೋರಿಸ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವ್ರದ್ದು ಒಂಥರ ಜೀವನ ಒಂದು ಕಡೆ ನೆನ್ಸ್ಕೊಂಡ್ರೆ ನರಕ ಅಂತ ಅನಿಸುತ್ತೆ. ಯಾಕಂದರೆ ಆಕ್ಸಿಡೆಂಟ್ ಆದ ತಕ್ಷಣವೇ ನನಗೆ C-ಸೆಕ್ಷನ್ ಮಾಡಿದಾಗ ಅನಸ್ತೇಶಿ ಆಗ್ತಾರಲ್ಲ, ಅದೇ ಥರ ಸೇಮ್ ಆಗಿದ್ದು. ಪೂರ್ತಿ ಸೊಂಟದಿಂದ ಕಾಲ್ವರೆಗೂ ಏನೂ ಗೊತ್ತಾಗ್ತಾಯಿಲ್ಲ. ನಾನೆಲ್ಲ ಶಾಕಿಗೆ ಹೋಗಿದ್ದೆ, ನಾಳೆ ನಾಡಿದ್ರಲ್ಲಿ ಕಾಲು ಬಂದ್ಬಿಡುತ್ತೆ ನಡೆದ್ಬಿಡ್ಬೋದು ಅಂತ ಅಂದ್ಕೊಂಡೆ. 5 ವರ್ಷ ಆಗಿದೆ ಅಂದ್ಕೊಂಡು ಇವತ್ತವರೆಗೂ ನಡೆಯೋಕ್ಕಾಗಲಿಲ್ಲ. ನೀನು ಬೆಡ್ ಮೇಲೆ ಇರಬೇಕು, ನಿನಗೆ ಕಾಲು ಸ್ವಾಧೀನ ಇಲ್ಲ, ಮತ್ತೆ ನಿನ್ನ ಲೈಫಲ್ಲಿ ನಡೆಯಲ್ಲ ಅಂದಾಗ ನಿಜವಾಗ್ಲೂ ಆ ಸಿಚುವೇಶನ್ ನೆನ್ಸ್ಕೊಂಡ್ರೆ ಲೈಫಲ್ಲಿ ಏನಕ್ಕೆ ಬದುಕಬೇಕು, ನೆಕ್ಸ್ಟು ಏನಿದೆ ಲೈಫ್ ಅಂತ ಅನಿಸ್ಬಿಡ್ತು ನನಗೆ. ಮನುಷ್ಯನಿಗೆ ಮಲಗೋ ಅಷ್ಟು ದೊಡ್ಡ ಕಾಯಿಲೆ ಬೇರೆ ಇಲ್ಲ ಅನಿಸುತ್ತೆ. ರಾತ್ರಿ ಹೊತ್ತೇನೋ ನಿದ್ದೆ ಮಾಡೋಕೆ ಮಲಗ್ತೀವಿ, ಹಗಲೊತ್ತು ಮಲಗಬೇಕು ಅಂದರೆ ಎಷ್ಟು ಬೇಜಾರಾಗುತ್ತೆ ಮನುಷ್ಯನಿಗಲ್ವಾ. ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು 113ನೇ ದಿನದ vlog. ಸೊ ನೆನ್ನೆಲ್ಲ ಪೂಜೆ ಮುಗೀತು. ನೆನ್ನೆ ವೀಡಿಯೋದಲ್ಲಿ ಪೂಜೆ ಮಾಡೋ ವೀಡಿಯೋನೇ ಹಾಕಿಲ್ಲ, ಸೊ ಅದೊಂದು ಮಿಸ್ ಆಗಿಬಿಟ್ಟಿತ್ತು. ರಾಯರ ಆರಾಧನೆ ದಿನ ಲಾಸ್ಟ್ನೇ ದಿನ ಅಂತ ಹೇಳಿದ್ದು, ಸೊ ಅದಕ್ಕೆ ಪೂಜೆ ಮಾಡಿದ್ದು ಒಂದು. ಆಮೇಲೆ ಇದಕ್ಕೆ ಕರೆಕ್ಟಾಗಿ ವರ್ಷದಲ್ಲಿ ನಾವು ರಾಯರ ಸನ್ನಿಧಾನದಲ್ಲಿ ಇದ್ದೆ, ಸೊ ಅದು ನೆನಪಾಯಿತು ನನಗೆ ಸಡನ್ಲಿ. ಒಂದು ವರ್ಷದ ಹಿಂದೆ 3 ದಿನ 4 ದಿನ ಆರಾಧನೆ ಸಮಯದಲ್ಲಿ ನಾನು ಅಲ್ಲೇ ಇರ್ತಿದ್ನಲ್ಲ ಅಂತ ನೆನಪಾಯಿತು. ಸೊ ಆಮೇಲೆ ನಿಜವಾಗ್ಲೂ ರಾಯರ್ ನಂಬಾದ ಮೇಲೆ ಲೈಫಲ್ಲಿ ತುಂಬ ಪವಾಡಗಳು ನಡೆದಿದ್ದಾವೆ ಅಂತಲೇ ಹೇಳ್ಬೋದು. ನನ್ನ ಲೈಫ್ ಇಷ್ಟು ಚೇಂಜ್ ಆಗೋದಕ್ಕೆ ಕಾರಣನೇ ರಾಯರು. ಯಾಕಂದರೆ ಇಷ್ಟು ಇಂಡಿಪೆಂಡೆಂಟಾಗಿ ಒಬ್ಬಳೇ ಬಂದು ಬದುಕ್ತಾ ಇದ್ದೀನಿ ಅಂದರೆ ಅದಕ್ಕೆ ಧೈರ್ಯನೇ ಅವರು. ನನ್ನ ಜೊತೆ ಯಾವಾಗಲೂ ಅವ್ರು ಇದ್ದಾರೆ ಅಂತಲೇ ನನಗೆ ನಂಬಿಕೆ. ಅವ್ರು ಇದ್ದೇ ಇರ್ತಾರೆ, ನಾನು ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ತುಂಬ ಬಲವಾಗಿ ನಂಬಿದ್ದೀನಿ ಅವ್ರನ್ನ. ಸೊ ಅವ್ರು ನಂಬಿದ ಮೇಲೆ ನನಗೆ ಲೈಫಲ್ಲಿ ನಿಜವಾಗ್ಲೂ ಎಷ್ಟೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಮತ್ತು ಚೇಂಜಸ್ ಆಗಿದೆ, ಮತ್ತು ಎಂತೆಂಥ ಕೆಟ್ಟವರೆಲ್ಲ ಬಂದರು ನನ್ನ ಲೈಫಲ್ಲಿ ಎಲ್ಲ ಬಿಟ್ಟೋದ್ರು. ಸೊ ಅವ್ರು ಬಿಟ್ಟೋಗಿದ್ದು ಪೀಡೆ ಒಂದು ತೊಲಗ್ತು ಅನ್ನೋ ಥರ ದೇವರು ನನಗೆ ತೋರಿಸ್ಕೊಟ್ಟ. ಅವರೆಲ್ಲ ಸರಿಗಿರಲಿಲ್ಲ ನಿನ್ನ ಲೈಫಲ್ಲಿ, ಹೋಗಿದ್ದು ಒಳ್ಳೇದಾಯಿತು ಅಂತ. ಒಳ್ಳೆಯವರಷ್ಟೇ ಜೊತೆಗಿರಬೇಕು ಅನ್ನೋದು ಒಂದು ಒಳ್ಳೆಯದು. ಯಾಕಂದರೆ ನಮ್ಮ ಜೊತೇಲಿ ಯಾವಾಗಲೂ ಒಳ್ಳೆಯವರು ಅಷ್ಟೇ ಇರಬೇಕು ಅಂತ ದೇವರೇ ಅದನ್ನು ನಮಗೆ ತೋರಿಸ್ಕೊಟ್ಟಿರ್ತಾರೆ. ಸೊ ಕೆಟ್ಟವರೆಲ್ಲ ಮಧ್ಯದಲ್ಲಿ ಬಿಟ್ಟೋಗ್ತಾರೆ ಅಂತಲೂ ಗೊತ್ತಿರುತ್ತೆ. ಅದಕ್ಕೆ ಅವರೆಲ್ಲ ಯಾರು ಉಳ್ಕೊಂಡಿಲ್ಲ ಇಲ್ಲಿವರೆಗೂ. ಬಂದವರೆಲ್ಲ ಯಾರ್ಯಾರು ಬುದ್ಧಿ ಸರಿಗಿರ್ಲಿಲ್ವೋ ತೋರಿಸಿ ತೋರಿಸಿ ಅವ್ರ ಬುದ್ಧಿಗಳನ್ನೆಲ್ಲ ಮಧ್ಯದಲ್ಲಿ ಎಸ್ಕೇಪ್ ಆದರು. ಸೊ ಅದೊಂದು ಒಳ್ಳೇದಾಯಿತು. ಒಳ್ಳೆಯವರಷ್ಟೇ ನಮ್ಮ ಜೊತೇಲಿ ಇರಲಿ ಅಷ್ಟೇ. ಕಷ್ಟಗೂ ಸುಖಗಳಿಗೆ ಸ್ಪಂದಿಸೋರನ್ನ ಮತ್ತು ನಮಗೆ ಒಳ್ಳೇದನ್ನ ಬಯಸೋರನ್ನ ಮಾತ್ರ ನಮ್ಮ ಜೀವನದಲ್ಲಿ ಉಳಿಸಿದ್ದಾನೆ ದೇವರು ಇವತ್ತು.
ನಮಗೆ ಯಾವ ಜಾಗದಲ್ಲಿ ಬೆಲೆ ಇರಲ್ವೋ ಅಲ್ಲಿ ನಮಗೆ ಎಡಗಾಲನ್ನೂ ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗೇ ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದರೆ, ಇಲ್ಲ ಅಂದರೆ ನಾವು ಸರಿಗಿಲ್ಲ ಅಂತ ಅಂದ್ಕೊಂಡ್ರೆ, ಆ ದೃಷ್ಟಿಲಿ ನಾವೇನು ಒಳ್ಳೆಯವ್ರ ಥರ ನಟನೆ ಮಾಡೋಕ್ಕಂತೂ ಆಗಲ್ಲ. ನಾವು ಇರೋದೇ ಈ ಥರ. ಸೊ ಅರ್ಥ ಮಾಡ್ಕೊಂಡು ಜೊತೆಗಿದ್ದರೆ ಓಕೆ. ಅವರು ನಮ್ಗೆ ಹಂಗಂದ್ರು ಹಿಂಗಂದ್ರು ಅಂತ ಎಲ್ಲ ತಲೆಗೆಡ್ಸ್ಕೊಂಡು ಕೂತ್ರೆ ನಮ್ಮದೇ ಲೈಫ್ ಹಾಳಾಗೋದು. ಸೊ ಅದರಿಂದ ನಾವು ಸರಿ ಇಲ್ಲ ಅನ್ನೋ ಜಾಗದಲ್ಲಿ ನಾವು ಎಡಗಾಲು ಇಡಬಾರ್ದು. ನಾವು ಸರಿ ಇರೋ ಜಾಗದಲ್ಲಿ ನಾವು ಸರಿಯಾಗಿದ್ದೀವಿ ಅಂತ ನಮ್ಮ ಮನಸ್ಸಿಗೆ ಇದ್ದರೆ ಸಾಕು. ಸೊ ಯಾರೇನು ಹೇಳೋದು ಬೇಕಾಗಿಲ್ಲ, ಅವ್ರ ಮುಂದೆ ನಾವು ಒಳ್ಳೆಯವ್ರ ಥರ ಪ್ರೂವ್ ಮಾಡೋದು ಕೂಡ ಬೇಕಾಗಿರಲ್ಲ. ಎಲ್ಲ ಇವಾಗ ಮಾಡ್ತಾಯಿರೋ ಡಿಸೈನ್ಸು ಮಲಗಿ ಮಲಗಿ ತಲೆಗೆಟ್ಟೋಗ್ಬಿಟ್ಟದು ನಿಜವಾಗ್ಲೂ. ಈ ಕೆಲಸ ಮಾಡದೆ ಇರೋಕ್ಕೆ ಆಗಲ್ಲ. ಹೊಸ ಹೊಸ ಡಿಸೈನ್ ಮಾಡಿದ್ದೀನಿ. ಸೊ ಇಲ್ಲಿವರೆಗೂ ಈ ಥರ ಡಿಸೈನ್ ಮಾಡಿಲ್ಲ ಅನ್ಕೋತೀನಿ, ಯಾಕಂದರೆ ಇದೊಂಥರ ಹೊಸ್ದಾಗಿದೆ. ಶೇಪೆಲ್ಲ ಚೇಂಜ್ ಮಾಡಿ ಮಾಡಿದ್ದೀನಿ. ಮತ್ತು ಇದು ಟೆಕ್ಸ್ಚರ್ ನೋಡಿ ಯಾವ ಥರ ಇದೆ, ಹೊಸ್ದಾಗಿ ಕಂಡುಹಿಡ್ದಿದ್ದೀನಿ. ಮತ್ತು ಇನ್ನೊಂದು ಮಾಡಿದ್ದೀನಿ, ಆ ಡಿಸೈನ್ ನೋಡಿಬಿಟ್ರೆ ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆಗ್ಬಿಡ್ತು. ಸಖತ್ತಾಗಿದೆ ಆ ಡಿಸೈನು, ತೋರಿಸ್ತೀನಿ ನೋಡಿ. ನೋಡಿ, ಯಾರಿಗಾದರೂ ನೋಡಿದ ತಕ್ಷಣ ಏನಪ್ಪ ಈ ಥರ ಡಿಸೈನ್ ಐತೆ ಅಂತ ನನಗೆ ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ. ಇದೇನಾದರೂ ಫೈರಿಂಗ್ ಆದಮೇಲೆ ಒಂದು ಪೇಂಟಿಂಗ್ ಕೊಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡಿದ್ರೆ ಹಂಗೆ ಫಿದಾ ಆಗ್ಬಿಡ್ಬೇಕು, ಹಂಗೆ ಕಾಣಿಸ್ತೈತೆ. ಇದೊಳ್ಳೆ ತೆಂಗಿನಕಾಯಿದು ಇದು ಬಂದಿರೋ ಥರ ಟೆಕ್ಸ್ಚರು ಆ ಥರ ಇದೆ. ಅದ್ರ ಮೇಲೆ ಈ ಪೇಂಟಿಂಗ್ ಬಂದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬ ಚೆನ್ನಾಗಿದೆ ಇದು ಹೊಸ ಡಿಸೈನ್. ಇವಾಗಷ್ಟೇ ಮುದ್ದೆ ಮಾಡ್ಕೊಂಡು ತಿಂದೆ. ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಬಸ್ಸಾರು ಕೊಟ್ಟಿದ್ರು, ಬಸ್ಸಾರು ತಿಂದೆ. ಆಮೇಲೆ ನೈಟ್ದು ಇದು ಬೇರೆ ಇತ್ತು, ನೈಟ್ದು ಬೆಂಡೆಕಾಯಿ ಪಲ್ಯ ಇತ್ತು, ಅದು ವೇಸ್ಟ್ ಆಗುತ್ತೆ ಅಂತ ಅದನ್ನು ನೆಂಚ್ಕೊಂಡು ತಿಂದು ಇವಾಗ ಮುದ್ದೆ ತಿಂದೆ. 4:30 ಆಗ್ಬಿಟ್ಟಿತ್ತು ಟೈಮು. ಇವತ್ತು ಏನೋ ಕೆಲಸ ಮಾಡ್ಕೊಂಡು ಕತೆ ಹೆಂಗಾಗ್ಬಿಡ್ತು. ಕಾಲು ಬೇರೆ ರೆಸ್ಟ್ ಇಲ್ವಲ್ಲ, ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ ಇವಾಗ. ಇವತ್ತು ಅಷ್ಟೇನು ವೀಡಿಯೋಗಳೇನು ಮಾಡಿಲ್ಲ. ಬಾಟ್ಲು ನನ್ನ ಹತ್ರ ಇತ್ತು. ಇವಾಗ ನಿನ್ನೆ ಇದನ್ನು ಕೊಟ್ರಲ್ಲ, ಎಗ್ ಬಿರಿಯಾನಿ ಕೊಟ್ಟಿದ್ರಲ್ಲ, ಅವರೇನೆ ಇನ್ನೊಂದು ಬಾಟ್ಲು ತಂದು ಕೊಟ್ಟಿದ್ದಾರೆ ನೀರನ್ನ. ಕಸ ಗುಡಿಸ್ದೆ, ಎತ್ತಕ್ಕೆ ಇಲ್ಲ, ಅಲ್ಲೇ ಇಟ್ಟಿದ್ದೀನಿ. ನೋಡೋಣ ಇವತ್ತು ಕೆಲಸಕ್ಕೆ ಬರ್ತಾರಾ ಅಂತ. ನಿನ್ನೆ ಬಂದಿರಲಿಲ್ಲ ಅವರು, ಮೊನ್ನೆ ಬಂದಿದ್ದರು. 2 ದಿನಕ್ಕೆ ಒಂದೇ ಸಾರಿ ಬರಲಿ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ಯಾಕಂದರೆ ಏನೂ ಅಷ್ಟು ಕೆಲಸ ಇರಲ್ಲ, ಪಾತ್ರೆನೂ ಅಷ್ಟೇನು ಬಿದ್ದಿರಲ್ವಲ್ಲ, ಸುಮ್ಮನೆ ಅದಕ್ಕೆ 2 ದಿನಕ್ಕೆ ಬರಲಿ ಒಂದೇ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ 2 ದಿನ ಆಗ್ಬಿಟ್ಟೈತೆ, ಇವತ್ತು 3ನೇ ದಿನ. ಇವತ್ತು ಬರ್ತಾರಲ್ಲೋ ಗೊತ್ತಿಲ್ಲ, ಕೇಳಬೇಕು ಫೋನ್ ಮಾಡಿ. ಇದು ಹೊಸ ಡಿಸೈನ್ ಮಾಡಿಟ್ಟಿದ್ದೀನಿ. ಸೊ ಒಂದಷ್ಟು ರಿಪೇರಿ ಕೆಲಸಗಳಿತ್ತು, ಒಂದಷ್ಟು ಮಾಡಿಟ್ಟಿದ್ದೀನಿ. ಮೋಲ್ಡ್ಸ್ ಎಲ್ಲ ಯಾವುದಾದ್ರು ಹಳೇದಿತ್ತು, ಯಾವುದು ಬೇಡವಾಗಿತ್ತು ಅದನ್ನೆಲ್ಲ ಎಸ್ತಿದ್ದೀನಿ. ಕೆಲವೊಂದು ಮೋಲ್ಡ್ಸ್ನ ಸುಮ್ಮನೆ ಮೊದಲೆಲ್ಲ ದುಡ್ಡು ವೇಸ್ಟ್ ಮಾಡ್ಕೊಂಡು ತೊಗೊಬಿಟ್ಟಿದ್ದೆ, ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಇವಾಗ ಬಿಸಾಕೋಣ ಅಂತ ಇಟ್ಟಿದ್ದೀನಿ ಒಂದಷ್ಟು. ಇದೊಂದಷ್ಟು ಪೇಂಟಿಂಗ್ ಮಾಡಬೇಕು, ಫುಲ್ಲು ಬ್ಲ್ಯಾಕ್ ಕಲರ್ ಪೇಂಟ್ ಮಾಡಿ ಇಟ್ಬಿಡ್ತೀನಿ. ಯಾವ ಪೇಂಟ್ ಮಾಡ್ಬೇಕಂತಲೇ ಗೊತ್ತಾಯ್ತಲ್ಲ, ಹಂಗೆ ತಲೆ ಕೆಟ್ಟೋಗ್ತಾಯಿತ್ತು ನನಗೆ. ಅದಕ್ಕೆ ಸ್ವಲ್ಪ ಹಂಗೆ ಫುಲ್ಲು ಬ್ಲ್ಯಾಕ್ ಪೇಂಟಲ್ಲೇ ಬ್ಲ್ಯಾಕಿಶಾಗಿರಲಿ ಅಂತೇಳಿ ಪೇಂಟ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಊಟ ಮಾಡಬೇಕು. ಇವತ್ತು ವೀಡಿಯೋನೂ ಜಾಸ್ತಿ ಮಾಡಿಲ್ಲ, ಸೊ ಸ್ವಲ್ಪನೇ ಮಾಡಿದ್ದೀನಿ.
ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ಸೊ ತಿಂಗ್ಳಿಗೆ ಇಷ್ಟು ಅಂತ ಮಾತಾಡ್ಬಿಟ್ಟಿದ್ದೀನಿ. 2 ದಿನಕ್ಕೆ ಒಂದ್ಸರಿ ಬಂದು ಮನೆ ಒರೆಸ್ಬಿಟ್ಟು 2 ದಿನಕ್ಕೆ ಪಾತ್ರೆ ತೊಳ್ಕೊಡ್ತಾರೆ. ಯಾಕಂದರೆ ಡೈಲಿ ಏನು ಪಾತ್ರೆ ಬೀಳಲ್ಲ. ಸೊ ಅದರಿಂದ ಇವಾಗ ಮನೆ ಪಕ್ಕದವ್ರು ಅಂತ ಹೇಳಿದ್ನಲ್ಲ, ಅವರು ಊಟ ತಂದು ಕೊಟ್ಟಿದ್ದಾರೆ ಇವತ್ತು. ನೆನ್ನೆ ಎಗ್ ಬಿರಿಯಾನಿ ಕೊಟ್ಟಿದ್ದರು, ಇವತ್ತು ಊಟ ತಂದು ಕೊಟ್ಟಿದ್ದಾರೆ. ಸೊ ನಾನು ಅವ್ರಿಗೆ ಹೇಳಿ ಸ್ವಲ್ಪ ತರಕಾರಿ ಏನಾದ್ರು ತಂದು ಕೊಡ್ತೀನಿ, ನಂಗೆ ಅವಾಗವಾಗ ಏನಾದರೂ ಸಾಂಬಾರು ಮಾಡಿಕೊಡಿ ಅಂತ. ಸೊ ಒಬ್ರಿಗೆ ತಾನೇ ಕೊಡ್ತೀನಿ ಸಾಂಬಾರು ಅಂತ ಹೇಳಿದ್ದಾರೆ. ಸೊ ನಂಗೆ ತುಂಬಾ ಒಳ್ಳೇದಾಯಿತು. ಸೊ ಅವ್ರಿಗೆ ತುಂಬ thanks ಹೇಳಬೇಕು. ನೆನ್ನೆ ವೀಡಿಯೋದಲ್ಲಿ ಅವ್ರಿಗೆ thanks ಹೇಳಿಲ್ಲ ಆ್ಯಕ್ಚುಲಿ. ಹಿಂಗೂ ಒಂದು ಒಳ್ಳೇದಾಯಿತು, ಯಾಕಂದರೆ ನನಗೆ ಹತ್ರನೇ ಸಿಕ್ಕಿರೋದ್ರಿಂದ. ಇಷ್ಟು ದಿನ ಹುಡುಕ್ತಾನೆ ಇದ್ದೆ ಒಬ್ಬರಾದ್ರೂ ಸಿಗ್ತಾರೇನೋ ಅಂತ ಅಡುಗೆ ಮಾಡ್ಕೊಡೋಕ್ಕೆ. ಎಷ್ಟು ದಿನ ಯಾರ್ಯಾರ ಕೈಲಿ, ಚಿಕ್ಕ ಮಕ್ಳ ಕೈಲೆಲ್ಲ ಹೇಳ್ ಕಳಿಸ್ತಾ ಇದ್ದೆ, ಯಾರಾದರೂ ಸಿಗ್ತಾರ ನೋಡಿ, ಸಾಂಬಾರು ಏನಾದರೂ ಕೊಟ್ಟರೆ ಸಾಕು ನನಗೆ, ಮುದ್ದೆ ಗಿದ್ದೆ ರೈಸ್ ಎಲ್ಲ ಮಾಡ್ಕೋತೀನಿ ಅಂತ. ಬಟ್ ಅವ್ರು ಯಾರೂ ನನ್ನ ಮಾತೆ ಕಿವಿಗೆ ಹಾಕತ್ತಿರ್ಲಿಲ್ಲ, ಆ್ಯಕ್ಚುಲಿ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ ಅನಿಸುತ್ತೆ. ಸೊ ಇವರು ಇವಾಗ ಸಿಕ್ಕಿರೋದು ನಂಗೊಂದು ಒಳ್ಳೇದಾಯಿತು. ಇವಾಗ ಹೆಂಗೋ ಸಾಂಬಾರ್ದೊಂದು ಕತೆ ಮುಗಿಯುತ್ತೆ. ಮುದ್ದೆ ರೈಸ್ ಮಾಡ್ಕೊತೀನಿ, ತುಂಬ ತೊಂದರೆ ತೊಗೋಬೇಡಿ ಅಂತ ಹೇಳಿದ್ದೀನಿ. ಇಲ್ಲ ಮಾಡಿದ್ದೆ ಅಂದ್ಬಿಟ್ಟು ಇವತ್ತು ಮುದ್ದೆ ರೈಸು ಎಲ್ಲ ತಗೊಂಡು ಬಂದು ಕೊಟ್ಬಿಟ್ಟಿದ್ದಾರೆ. ಇವತ್ತು ನಾನು ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಏನೋ ಕೆಲಸ ಮಾಡ್ಕೊಳಕ್ಕೆ ಕೂತ್ಕೊಂಡೆ, ಕಾಲೆಲ್ಲ ಸ್ವಲ್ಪ ಊತ ಬರ್ತಿದೆ, ನಂಗೆ ಬೇಜಾರಾಗ್ತಿದೆ. ಈ ಮಲಗಿ ಮಲಗಿ ಯಾರು ಮಲಗ್ತಾರಪ್ಪ, ನಿಜವಾಗ್ಲೂ ಮನುಷ್ಯನಿಗೆ ಮಲಗೋಷ್ಟು ದೊಡ್ಡ ಕಾಯಿಲೆ ಬೇರೆ ಇಲ್ಲ ಅನಿಸುತ್ತೆ. ರಾತ್ರಿ ಹೊತ್ತೇನೋ ನಿದ್ದೆ ಮಾಡೋಕೆ ಮಲಗ್ತೀವಿ, ಹಗ್ಲೊತ್ತು ಮಲಗಬೇಕು ಅಂದರೆ ಎಷ್ಟು ಬೇಜಾರಾಗುತ್ತೆ ಮನುಷ್ಯನಿಗೆಲ್ವಾ. ನಾರ್ಮಲಾಗಿ ಓಡಾಡೋ ಮನುಷ್ಯ 2 ದಿನ ಹುಷಾರಿಲ್ಲ ಅಂತಂದರೆ ಅವನು ಬೆಡ್ ಮೇಲೆ ಮಲಗಲ್ಲ. ಅಯ್ಯೋ ನಾನು ಲೈಫ್ ಲಾಂಗು ಮಲಗಬೇಕು ಅಂತ ಅನ್ನೋ ಪರಿಸ್ಥಿತಿ ಬಂದುಬಿಟ್ರೆ ನಿಜವಾಗ್ಲೂ ಮನುಷ್ಯ ಬದುಕಿರೋದೇ ಇಲ್ಲ. ಅಷ್ಟು ಬೇಜಾರಾಗುತ್ತೆ ಮಲಗೋದಕ್ಕೆ. ಯಾಕಂದರೆ ನಾರ್ಮಲಾಗಿ ಕೆಲಸ ಮಾಡೋ ಅಂಥವ್ರು ಯಾರೂ ಅಷ್ಟೇ ಮಲಗೋದಕ್ಕೆ ಇಷ್ಟಪಡಲ್ಲ. ಯಾವಾಗೋ ಒಂದು ಟೈಮ್ ಮಲಗಬೇಕು, ಅದೇ ಸೋಂಬೇರಿತನ ಮಾಡೋಕ್ಕೆ ಇಷ್ಟ ಆಗಲ್ಲ. ಕೈಕಾಲು ನೆಟ್ಟಗಿರೋರು ಅಂತ ಅದರಲ್ಲೂ ಮಲಗೋಕ್ಕೆ ಚಾನ್ಸೇ ಇಲ್ಲ. ನೀನು ಬೆಡ್ ಮೇಲೆ ಇರಬೇಕು, ನಿನಗೆ ಕಾಲು ಸ್ವಾಧೀನ ಇಲ್ಲ, ಮತ್ತು ನಿನ್ನ ಲೈಫಲ್ಲಿ ನಡೆಯಲ್ಲ ಅಂದಾಗ ನಿಜವಾಗ್ಲೂ ಆ ಸಿಚುವೇಶನ್ ನೆನೆಸ್ಕೊಂಡ್ರೆ ಲೈಫಲ್ಲಿ ಏನಕ್ಕೆ ಬದುಕಬೇಕು, ನೆಕ್ಸ್ಟು ಏನಿದೆ ಲೈಫ್ ಅಂತ ಅನಿಸ್ಬಿಡ್ತು ನನಗೆ. ಯಾಕಂದರೆ ಆ್ಯಕ್ಸಿಡೆಂಟ್ ಆದ ತಕ್ಷಣವೇ ನನಗೆ ಸಿ-ಸೆಕ್ಷನ್ ಮಾಡಿದಾಗ ಅನಸ್ತೇಶಿ ಆಗ್ತಾರಲ್ಲ, ಅದೇ ಥರ ಸೇಮ್ ಆಗಿದ್ದು. ಪೂರ್ತಿ ಸೊಂಟದಿಂದ ಕಾಲ್ವರೆಗೂ ಏನೂ ಗೊತ್ತಾಗ್ತಾಯಿಲ್ಲ. ನಾನೆಲ್ಲ ಶಾಕಿಗೆ ಹೋಗಿದ್ದೆ, ನಾಳೆ ನಾಡಿದ್ರೆ ಕಾಲು ಬಂದ್ಬಿಡುತ್ತೆ, ನಡೆದ್ಬಿಡ್ಬೋದು ಅಂತ ಅಂದ್ಕೊಂಡೆ. 5 ವರ್ಷ ಆಗಿದೆ ಅಂದ್ಕೊಂಡು ಇವತ್ತವರೆಗೂ ನಡೆಯೋಕ್ಕಾಗಲಿಲ್ಲ, ಕಾಲಿದೆ ಅಂತಲೂ ಗೊತ್ತಾಗಲಿಲ್ಲ. ಸೊ ಲೈಫ್ ಇಷ್ಟೇ ಅಲ್ಲ, ಇನ್ನು ಮುಂದೆ ಸಾಗಬೇಕು ಅಂತ ಹೇಳಿ ಧೈರ್ಯ ಮಾಡ್ಕೊಂಡಿದ್ದೀನಿ. ಸೊ ಈ ಧೈರ್ಯದಿಂದ ಇವತ್ತು ಮುನ್ನುಗ್ಗಿ ಬಂದು ಇವತ್ತು ಒಂಟಿಯಾಗಿ ಬದುಕು ನಡೆಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಇದಕ್ಕೆಲ್ಲ ಧೈರ್ಯ ಅಂತ ಬರೋದು ನಮ್ಮನ್ನೆಲ್ಲ ಕೈ ಬಿಡ್ತಾರಲ್ಲ, ಅವತ್ತು ಬರುತ್ತೆ ಆ ಧೈರ್ಯ. ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಇದ್ದರೂ ಒಂದೇ ಸತ್ರು ಒಂದೇ ಅಂತ ಒಂದೇ ಒಂದು ಮಾತು ಹೇಳ್ತಾರಲ್ಲ, ಆ ಮಾತಲ್ಲಿದೆಯಲ್ಲ ಆ ಧೈರ್ಯ, ಅವಾಗ ಬರುತ್ತೆ ಆ ಧೈರ್ಯ. ಇಷ್ಟು ದಿನ ಬದುಕಿದ್ದು ಯಾರಿಗೋಸ್ಕರ ನಾವು ಬದುಕ್ತಾ ಇದ್ವಲ್ಲ, ನಮಗೋಸ್ಕರ ನಾವು ಬದುಕೋದು ಯಾವಾಗ? ನಮಗೋಸ್ಕರ ನಾವು ಒಂದೆರಡು ದಿನ ಬದುಕಬೇಕಲ್ವಾ? ಎಲ್ರಿಗೂ ಖುಷಿ ಪಡಿಸ್ತಾ, ಎಲ್ರಿಗೂ ಅವ್ರವ್ರ ಕಷ್ಟಗಳಿಗಾಗ್ತಾ, ಎಲ್ರಿಗೂ ಅವ್ರ ಸೇವೆಗಳು ಮಾಡ್ತಾ ಬದುಕ್ತಾ ಇದ್ರೆ ಮತ್ತು ನಮ್ಮನ್ನು ನಾವು ಯಾವಾಗ ನೋಡ್ಕೋಬೇಕು? ನಮ್ಮ ಆಸೆಗಳಂತೆ ಯಾವಾಗ ಬದುಕಬೇಕು ನಾವು? ಒಂದಿನಾದರೂ ನಮ್ಮ ಆಸೆಗಳ ತಕ್ಕನಾಗ ನಾವು ಬದುಕ್ತೀವ?
ಅಪ್ಪನ ಮನೇಲಿ ಅಪ್ಪ ಅಮ್ಮನಿಗೋಸ್ಕರ ಬದುಕ್ತೀವಿ, ಗಂಡನ ಮನೇಲಿ ಗಂಡನಿಗೋಸ್ಕರ ಬದುಕ್ತೀವಿ, ವಯಸ್ಸಾದ್ಮೇಲೆ ಮಕ್ಳಿಗೋಸ್ಕರ ಬದುಕ್ತೀವಿ. ಮತ್ತು ಜೀವನ ಮಾಡೋದು ಏನಕ್ಕೋಸ್ಕರ? ನಮಗೂ ಆಸೆಗಳಿರುತ್ತೆ, ಆ ಆಸೆಗಳನ್ನ ಈಡೇರಿಸ್ಕೊಳ್ಬೇಕಾಗತ್ತೆ. ಕೆಲವೊಮ್ಮೆ ಹೆಂಗೆ ಅಂದರೆ ಬೇರೆಯವ್ರ ಆಸೆಗಳಿಗೋಸ್ಕರ ನಮ್ಮ ಆಸೆಗಳನ್ನ ಬಲಿ ಕೊಡಬೇಕಾಗುತ್ತೆ. ಸೊ ಅಂಥ ಕತೆಗಳು ಎಷ್ಟೊಂದು ಆಗ್ಬಿಟ್ಟಿರುತ್ತೆ. ಎಷ್ಟೋ ಸಾರಿ ನಮ್ಮ ಆಸೆಗಳನ್ನ ಸಾಯಿಸ್ಕೊಂಡು ಬೇರೆಯವ್ರಿಗೋಸ್ಕರ ಬದುಕಿರೋದುಂಟು. ಬಟ್ ಒಂದಿನ ಆದರೂ ನಮಗೋಸ್ಕರ ನಾವು ಬದುಕಬೇಕಲ್ವ? ಜೀವ ಇರೋದು ನಮ್ಮ ದೇಹದಲ್ಲಿ, ಆ ಜೀವಕ್ಕೆ ತೃಪ್ತಿ ಆಗೋ ಥರ ಏನಾದರೂ ಒಂದೆರಡು ಕೆಲಸಗಳು ಮಾಡೋದು, ಇಲ್ಲ ನಮಗೋಸ್ಕರ ನಾವು ಒಂದಿನಾದರೂ ಬದುಕೋದು, ಈ ಥರ ಜೀವನ ಒಂದು ಸಾರಿನಾದರೂ ಮಾಡಬೇಕು ಅಂತ ಲೈಫಲ್ಲಿ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಹೆಣ್ಮಕ್ಳುಗಳು ಅದರಲ್ಲೂ ತುಂಬ ತ್ಯಾಗಮಯಿ ಅಂತ ಹೇಳಬೇಕು. ಹೆಣ್ಮಕ್ಳುಗಳು ಬೇರೆಯವ್ರಿಗೋಸ್ಕರನೇ ಬದುಕ್ತಾರೆ, ತಮ್ಮ ಜೀವನ ಎಲ್ಲನೂ ಮುಡಿಪಾಗಿ ಇಟ್ಟಿರೋದೇ ಹೆಣ್ಮಕ್ಳುಗಳು ಬೇರೆಯವ್ರಿಗೋಸ್ಕರ. ಬಟ್ ಯಾರು ಯಾವತ್ತೂ ಅರ್ಥ ಮಾಡ್ಕೊಳ್ಳಲ್ಲ. ಅಪ್ಪ ಅಮ್ಮ ಅರ್ಥ ಮಾಡ್ಕೊಳ್ಳಲ್ಲ, ಗಂಡ ಅರ್ಥ ಮಾಡ್ಕೊಳ್ಳಲ್ಲ, ಅಣ್ಣ ತಮ್ಮಂದಿರು ಅರ್ಥ ಮಾಡ್ಕೊಳ್ಳಲ್ಲ. ವಯಸ್ಸಾದ ಕಾಲದಲ್ಲಿ ಮಕ್ಳುಗಳು ಕೂಡ ತಾಯಿ ಮನಸ್ಸು ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಲ್ಲ. ಹೆಣ್ಮಕ್ಳು ಏನಪ್ಪ ಅವ್ರ ಜೀವನನೇ ಬೇರೆಯವ್ರಿಗೋಸ್ಕರ ಮುಡಿಪಾಗಿ ಇಟ್ಟು ಹುಟ್ಟಿ ಬಂದಿರ್ತಾರೆ. ಏನಕ್ಕೆ ಈ ಕಷ್ಟಗಳನ್ನೆಲ್ಲ ಅನುಭವಿಸಿ ಲಾಸ್ಟಿಗೆ ಒಂದಿನ ಯಾರ್ದೋ ಕುಂಕುಮ, ಯಾರ್ದೋ ಹೆಸರು ಈ ಥರ ಮಾಡ್ಕೊಂಡು ಲಾಸ್ಟಿಗೆ ಹೋಗ್ಬೇಕಾದ್ರೂ ಬೇರೆಯವ್ರ ಹೆಸರು ಕುಂಕುಮ ಇಟ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳು ಲೈಫು ಎಷ್ಟು ವಿಚಿತ್ರ ಅಲ್ವಾ? ನಿಜವಾಗ್ಲೂ ಒಂದೊಂದು ಸಾರಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಹೆಣ್ಮಕ್ಳು ಹುಟ್ತಾ ಬೆಳೀತಾ ಎಷ್ಟು ಕಷ್ಟದಲ್ಲಿ ಬೆಳೀತಾರೆ, ಮದುವೆ ಆದಮೇಲೂ ಅದೇ ಥರ ಕಷ್ಟ ಬಂದಿರುತ್ತೆ ಅವ್ರಿಗೆ. ಬಟ್ ಕೆಲವರು ತೋರ್ಸ್ಕೊತಾರೆ, ಕೆಲವರು ತೋರ್ಸ್ಕೊಳಕ್ಕಾಗಲ್ಲ. ಕೆಲವ್ರಿಗೆ ಏನು ಅಂದರೆ ಯಾರೂ ದಿಕ್ಕಿಲ್ಲದೆ ಇರುವಾಗ ತೋರಿಸ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವ್ರದ್ದು ಒಂಥರ ಜೀವನ ಒಂದು ಕಡೆ ನೆನ್ಸ್ಕೊಂಡ್ರೆ ನರಕ ಅಂತ ಅನಿಸುತ್ತೆ. ಅಡ್ಲಕಾಯಿ ಹಾಕಿ ಹುಳಿ ಸಾಂಬಾರು ಮಾಡಿದ್ದಾರೆ, ಮತ್ತು ಒಂದು ಮುದ್ದೆ ತಂದು ಕೊಟ್ಟಿದ್ದಾರೆ. ಸ್ವಲ್ಪ ಪುಟ್ಟದಾಗಿ ಒಂದು ರೈಸ್ ತಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಮುದ್ದೆ ಮೇಲೆ ರೈಸೇ ತಿನ್ನಲ್ಲ, ಬಟ್ ಏನೋ ಗೊತ್ತಿಲ್ಲ ತಂದು ಕೊಟ್ಟಿದ್ದಾರೆ ಅವರು. ಚಿಕ್ಕದಾಗಿ ತಂದು ಕೊಟ್ಟಿರೋದ್ರಿಂದ ವೇಸ್ಟ್ ಮಾಡಬಾರ್ದು, ತಿನ್ನಬೇಕು. ಸೊ ನಾನು ಇವತ್ತು ತಿಂತಾಯಿದ್ದೀನಿ ರೈಸ್ನ ಮುದ್ದೆ ಮೇಲೆ. ನಿಜವಾಗ್ಲೂ ಒಂದಿನ ಊಟ ಸಿಗಬೇಕು, ಇಲ್ಲ ಯಾರ ಹತ್ರನೋ ಒಂದಿನ ಊಟ ಸಿಗುತ್ತೆ ಅಂದರೆ ಅದು ಅದೃಷ್ಟ ಅಂತಲೇ ಹೇಳ್ಬೋದು. ಕೆಲವೊಂದು ಸಾರಿ ನೋಡಿ ಯೋಚನೆ ಮಾಡಿ, ಹೊರಗಡೆ ಹೋದಾಗ ಒಂದೊಂದು ದಿನ ಸಾಯಂಕಾಲವರೆಗೂ ಊಟ ಮಾಡೋಕ್ಕಾಗಲ್ಲ ನಾವು. ಅವತ್ತು ಊಟನೇ ಸಿಗಲ್ಲ ನಮಗೆ, ಅವತ್ತು ಅದೃಷ್ಟ ಇರೋಲ್ಲ ನಮಗೆ ಊಟ ತಿನ್ನಬೇಕಂತ. ಸೊ ಅದೇ ನೋಡಿ, ಯಾವತ್ತಾರು ಮಿಸ್ಸಾಗಿ ಬಿರಿಯಾನಿ ಕೂಡ ಸಿಕ್ಬಿಡುತ್ತೆ ಒಂದೊಂದು ಸಾರಿ, ನಾವು ಅಂದ್ಕೊಂಡೇ ಇರಲ್ಲ ಅವತ್ತು ನಮ್ಗೆ ಊಟ ಸಿಗುತ್ತೆ ಅಂತ, ಅದ್ರಲ್ಲಿ ಬಿರಿಯಾನಿ ಸಿಕ್ಬಿಟ್ಟಿರುತ್ತೆ. ಎಷ್ಟು ಖುಷಿ ಆಗುತ್ತಲ್ಲ ಅವತ್ತು. ಹಂಗೆ ಲೈಫು ಯಾವಾಗ ಏನು ಬರುತ್ತೋ, ಒಂದಿನ ಮೊಸರನ್ನೂ ತಿನ್ನಬೇಕಾಗುತ್ತೆ, ಇಲ್ಲ ಒಂದಿನ ಬರೀ ಅನ್ನನೂ ತಿನ್ನಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಯಾವಾಗ ಏನು ಸಿಗುತ್ತೆ ಗೊತ್ತಿಲ್ಲ, ಅದನ್ನು ಆರಾಮಾಗಿ ತಿಂತಾಯಿರಿ, ಜೀವನ ಮಾಡ್ತಾಯಿರಿ ಅಷ್ಟೇ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಷ್ಟೇ. ನೋಡಿ ಇವತ್ತು ಯಾರೋ ಊಟ ಕೊಟ್ಟಿದ್ದಾರೆ ನನಗೆ.
ನಿಜವಾಗ್ಲೂ ನೋಡಿ, ಹೇಳ್ಬೇಕು ಅಂದ್ರೆ ಅನ್ನ ತಿನ್ನೋ ರೂಢ ಇದ್ದರೆ ಎಲ್ಲಿ ಬೇಕಾದ್ರೂ ತಿನ್ಬೋದು. ನಾಳೆಗೆ ಅನ್ನ ತಿನ್ನೋ ಋಣ ಇಲ್ಲ ಅಂತ ಹೇಳಿದರೆ ನಾವು ನಾಳೆ ಏನಾಗ್ತೀವೋ ಗೊತ್ತಿರಲ್ಲ, ಬೆಳಗ್ಗೆ ಎದ್ದೊಳ್ತೀವೋ ಇಲ್ವೋ ಅದು ಗೊತ್ತಿರಲ್ಲ. ನನ್ನ ವೀಡಿಯೋ ನೋಡೋರ್ಗೆ ಗೊತ್ತಾಗ್ಬೋದು. ಸೊ ನಾಳೆ ಏನಾದರೂ ವೀಡಿಯೋ ಹಾಕಿಲ್ಲ ಅಂದರೆ ಅಯ್ಯೋ ಏನಾಯ್ತಪ್ಪ ಅಂತ ವೀಡಿಯೋದಲ್ಲಿ ಮಾತ್ರ ನೋಡ್ತಾ ಇರ್ತೀರ. ಬಟ್ ರಿಯಲ್ಲಾಗಿ ಗೊತ್ತಿರೋರಿಗೆ ಏನಾಯಿತು ಏನು ಕತೆನೋ ಅಂತ ಒಂಚೂರು ಭಯ ಆಗ್ತಾ ಇರುತ್ತೆ. ಬಟ್ ನಾಳೆ ವೀಡಿಯೋ ಬಂದರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ನಾನು ಬದುಕಿದ್ದೀನಿ ಅಂತ ಅಷ್ಟೇ.